ಹೆಸರುಕಾಳು, ಬೀನ್ಸ್, sabsigesoppukannada ಉಪಯೋಗಿಸಿ ಒಂದು ಪಲ್ಯ ಮತ್ತು ಸಾಂಬಾರು ರೆಸಿಪಿ. 1/4 kg beans, ಒಂದು ಕಟ್ಟು sabsigesoppukannada ತೊಳೆದು ಚೆನ್ನಾಗಿ ಹೆಚ್ಚಿಕೊಳ್ಳಿ. ಕುಕ್ಕರ್ನಲ್ಲಿ ಹೆಸರುಕಾಳನ್ನು ಹಾಕಿ ತೊಳೆದು ಅದಕ್ಕೆ ಈಗಾಗಲೇ ಹೆಚ್ಚಿಕೊಂಡಂತಹ ಬೀನ್ಸ್ ಮತ್ತು sabsigesoppukannada ಮತ್ತು ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಕೊಳ್ಳಿ. ಪಲ್ಯಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಈರುಳ್ಳಿ, 4 ಹಸಿರು ಮೆಣಸಿನಕಾಯಿ ತೆಗೆದುಕೊಳ್ಳಿ. ಬಾಣಲೆಗೆ ಎಣ್ಣೆ ಹಾಕಿ ಹಸಿರು ಮೆಣಸಿನಕಾಯಿ ಹಾಕಿ ಅದು ಬೆಂದ ನಂತರ ಈರುಳ್ಳಿ ಸೇರಿಸಿ ಹುರಿದುಕೊಳ್ಳಿ. ಅದಕ್ಕೆ ಬೆಂದಂತಹ ಕಾಳು, ಬೀನ್ಸ್ ಮತ್ತು ಸೊಪ್ಪಿನ ಮಿಶ್ರಣವನ್ನು ಸೇರಿಸಿ ಉಪ್ಪನ್ನು ಹಾಕಿ ಕಾಯಿ ತುರಿ ಸೇರಿಸಿ ಕೈಯಾಡಿಸಿ ರುಚಿಯಾದಂತಹ ಪಲ್ಯ ರೆಡಿಯಾಗಿದೆ. ಈಗ ಸಾಂಬಾರಿಗಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಶುಂಠಿ, 2 ಹೆಸರು ಬೆಳ್ಳುಳ್ಳಿಯನ್ನು ರುಬ್ಬಿಕೊಳ್ಳಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ. ಬೆಂದಂಥ ಹೆಸರು ಕಾಳು, ಬೀನ್ಸ್ ಮತ್ತು sabsigesoppuna ರಸಕ್ಕೆ ಇಲ್ಲಿ ಸ್ವಲ್ಪ ತರಕಾರಿಯನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ರುಬ್ಬಿದಂತಹ ಮಿಶ್ರಣ, ಸಾಂಬಾರು ಪುಡಿ, ಉಪ್ಪು ಸೇರಿಸಿ ಕುದಿಸಿ ರುಚಿಯಾದಂತಹ ಸಾಂಬಾರು ಮತ್ತು ಪಲ್ಯ ಎರಡು ರೆಡಿಯಾಗಿದೆ. ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.